ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ದೂರು ಕೊಟ್ಟಿದಾರ? ನಾನೇನು ನೋಡ್ಲಿಲ್ಲ. ನಾನು ಜನರಲ್ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ.
ದೂರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಪಕ್ಷ ವಿರೋಧಿಯಿಂದ ಪಕ್ಷ ವಿರೋಧ ಆದ್ರೆ ತೆಗೆದು ಬಿಸಾಕ್ತೀವಿ ಅಷ್ಟೇ. ಎಲ್ಲರೂ ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ.
ಇಲ್ಲ.
ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ರೆ ದೂರು ಕೊಡಲ್ವೇ? ಮೋಸ್ಟ್ಲಿ ಬಿಜೆಪಿಯಲ್ಲಿ ಇದ್ದು ಕಾಂಗ್ರೆಸ್ ಮೇಲೆ ದೂರು ಕೊಟ್ಟಿದ್ದಾರೆ ಅಂತ. ನನಗೆ ದಮ್ ಇರೋದಕ್ಕೆ MLA ಅದೇ. ಕಂಫರ್ಟ್ ಝೋನಲ್ಲೆಲ್ಲ ರಾಜಕಾರಣ ನಡೆಯಲ್ಲ ಸರ್. ನಿಮಗೆ ಬೈಯಕ್ಕಾಗಲ್ಲ, ಬೈಸ್ಕೊಳಕ್ಕಾಗಲ್ಲ, ಯೋಗ್ಯತೆ ಇಲ್ಲ ಅಂದ್ರೆ ತೆಪ್ಪಗೆ ಎಲ್ಲೋ ಕೆಲಸಕ್ಕೆ ಹೋಗಿ ಮಂತ್ ಎಂಡಲ್ಲಿ ಸ್ಯಾಲ್ರಿ ಬರುತ್ತೆ, ಅಷ್ಟೋ ಎಷ್ಟೋ EMI ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲ, ಪಾಲಿಟಿಕ್ಸು. ಇಲ್ಲಿ ಬೈಯೋದು ಇರುತ್ತೆ, ಬೈಸ್ಕೊಳ್ಳೋದು ಇರುತ್ತೆ. ನನಗೆ ತಟ್ಕೊಳ್ಳೋ ದಮ್ಮಿದೆ. ನಾನು ಯಾರನ್ನ ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ, ಯಾವ ನನ್ನನ್ನು ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ. ಇಲ್ಲ ತೆಪ್ಪ ಕೆಲಸಕ್ಕೆ ಹೋಗಿ ಹೆಂಡತಿ ಮಕ್ಕಳು ಸಾಕೊಂಡಿರಿ. ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ.
ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಬಿಟ್ಟು ರಾಜಕೀಯ ಬರಬೇಕು, ಇಲ್ಲವಾದರೆ ತಪ್ಪಗೆ ಮನೆಯಲ್ಲಿ ಇರಬೇಕು ಎಂದು ಸ್ವಪಕ್ಷದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ವಾರ್ನ್ ಮಾಡಿದ್ದಾರೆ. ಕಳೆದ ದಿನವಷ್ಟೇ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಮುಖಂಡರು ಹೈಕಮಾಂಡ್ಗೆ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ದೂರು ಸಲ್ಲಿಸಿದ್ದ ಪತ್ರವೊಂದು ಭಾರಿ ವೈರಲ್ ಆಗಿತ್ತು. ಇನ್ನು ಇದೇ ವಿಚಾರಕ್ಕೆ ಇಂದು ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್ ಸ್ವಪಕ್ಷದ ಮುಖಂಡರ ವಿರುದ್ಧ ಏಕವಚನದಲ್ಲೇ ವಾರ್ನ್ ಮಾಡಿದ್ದಾರೆ. ರಾಜಕೀಯಕ್ಕೆ ಬರಬೇಕಾದ್ರೆ ಮಾನ ಮರ್ಯಾದೆ ಬಿಟ್ಟು ಬರೋ ದಮ್ಮಿದ್ರೆ ಬರಬೇಕು, ಇಲ್ಲವಾದರೆ ಹೆಂಡತಿ ಮಕ್ಕಳ ಜೊತೆಯಲ್ಲೇ ಮನೆಯಲ್ಲೇ ಇರಬೇಕು ಎಂದು ಎಚ್ಚರಿಕೆ ನೀಡಿದ್ದಾರೆ. ರಾಜಕೀಯ ಎಂದರೆ ಪ್ಯಾರ್, ಮೊಹಬ್ಬತ್, ಇಷ್ಕ್ ಅಲ್ಲ, ಇದು ಪಾಲಿಟಿಕ್ಸ್. ಇಲ್ಲಿ ಬೈಯೋದು ಇರುತ್ತೆ, ಬೈಸ್ಕೊಳ್ಳೋದು ಇರುತ್ತೆ. ನಿಮಗೆ ಬೈಯೋಕ್ಕೆ ಆಗಲ್ಲ, ಬೈಸ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ತೆಪ್ಪಗೆ ಹೆಂಡತಿ ಮಕ್ಕಳ ಜೊತೆಗೆ ಇದ್ದು ಮಂತ್ ಎಂಡ್ ಸ್ಯಾಲ್ರಿ ಬರುತ್ತೆ ತಗೊಳ್ಳಿ. ಪ್ಯಾರ್, ಮೊಹಬ್ಬತ್, ಇಷ್ಕ್ ಬೇಡ ನಮಗೆ. ತಟ್ಟಿಕೊಳ್ಳುವ ದಮ್ಮಿದ್ರೆ ರಾಜಕೀಯಕ್ಕೆ ಬನ್ನಿ. ನನಗೆ ತಟ್ಟಿಕೊಳ್ಳುವ ದಮ್ಮಿದೆ. ನನಗೆ ಯಾವನ ಟಾರ್ಗೆಟ್ ಮಾಡಿದರೂ ಫೇಸ್ ಮಾಡುವ ತಾಕತ್, ಪ್ರಶ್ನೆ ಮಾಡುವ ದಮ್ ಇದೆ. ಅದಕ್ಕೆ ನಾನು MLA ಆಗಿದ್ದೀನಿ.
ಎಲ್ಲರೂ ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ. ಇಲ್ಲ ತೆಪ್ಪ ಕೆಲಸಕ್ಕೆ ಹೋಗಿ ಹೆಂಡತಿ ಮಕ್ಕಳು ಸಾಕೊಂಡಿರಿ. ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲ, ಪಾಲಿಟಿಕ್ಸು. ಇಲ್ಲಿ ಬೈಯೋದು ಇರುತ್ತೆ, ಬೈಸ್ಕೊಳ್ಳೋದು ಇರುತ್ತೆ. ನಿಮಗೆ ಬೈಯಕ್ಕಾಗಲ್ಲ, ಬೈಸ್ಕೊಳಕ್ಕಾಗಲ್ಲ, ಯೋಗ್ಯತೆ ಇಲ್ಲ ಅಂದ್ರೆ ತೆಪ್ಪಗೆ ಎಲ್ಲೋ ಕೆಲಸಕ್ಕೆ ಹೋಗಿ ಮಂತ್ ಎಂಡಲ್ಲಿ ಸ್ಯಾಲ್ರಿ ಬರುತ್ತೆ, ಅಷ್ಟೋ ಎಷ್ಟೋ EMI ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಪ್ಯಾರು ಮೊಹಬ್ಬತ್ತು ಇಷ್ಕ್ ಬೇಡ ನಮಗೆ.
ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದರೆ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ. ನನಗೆ ತಟ್ಕೊಳ್ಳೋ ದಮ್ಮಿದೆ. ನಾನು ಯಾರನ್ನ ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ, ಯಾವ ನನ್ನನ್ನು ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ. ನನಗೆ ಅದು ದಮ್ ಇರೋದಕ್ಕೆ MLA ಅದೇ. ಕಂಫರ್ಟ್ ಝೋನಲ್ಲೆಲ್ಲ ರಾಜಕಾರಣ ನಡೆಯಲ್ಲ ಸರ್. ನಾನು ಯಂಗ್ಸ್ಟರ್ಸ್ಗೆ ಹೇಳೋದು ಇಷ್ಟೇ, ಏನಾದರೂ ಮೆಂಬರ್ ಆಗಬೇಕು, ತಾಲೂಕ್ ಪಂಚಾಯತಿ ಮೆಂಬರ್ ಆಗಬೇಕು, ZP member ಆಗಬೇಕು, ನಾಳೆ MLA ಆಗಬೇಕು ಅಂತ ಆಸೆ ಇದ್ದರೆ ಧೈರ್ಯದಿಂದ ಬಾ ಆ ಕಾಡಕ್ಕೆ. ಇಲ್ಲ ಲೈಫ್ ಹಾಳು ಮಾಡ್ಕೋಬೇಡ. ಇಲ್ಲಿ ಯಾರೂ ಮುದ್ದಾಡೋದೇನಿಲ್ಲ ಅಲ್ವಾ? ಇದು ಪಾಲಿಟಿಕ್ಸ್ ಸರ್, ಇದು ನಡೆಯೋದೇ ಹಿಂಗೆ. ಹೋಯ್ತು, ಆ ಕಾಲದಲ್ಲಿ ಹೋಯ್ತು. ಈಗ ವೆರಿ ಸಿಂಪಲ್, ನಮ್ಮ ತಂದೆಗೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟ, ನನಗೆ ಶಿವರಾಜ್ ಕುಮಾರ್ ಇಷ್ಟ ರೀ. ನನಗೆ ಶಿವರಾಜ್ ಕುಮಾರ್ ಇಷ್ಟ. ಚೇಂಜ್ ಆಗ್ತಿದೆ, ಹೊಸ ಜನ್ರೇಷನ್ ಬರ್ಬೇಕಲ್ಲ. ನನಗೆ ಶಿವಣ್ಣನ ಪಿಕ್ಚರ್ ಇಷ್ಟ, ಪುನೀತ್ ಸರ್ ಪಿಕ್ಚರ್ ಇಷ್ಟ ನನಗೆ. ನಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟಪಡ್ತಾರೆ ಅಂತ ನಾನು ಶಿವಣ್ಣನ ಇಷ್ಟಪಡ್ತೀನಲ್ಲ. ನಾನು ಇದೇ ಹೇಳ್ತಿರೋ, ರಾಜಕಾರಣಕ್ಕೆ ಹೆಂಗ್ ಬ್ಲಡ್ ಬರಬೇಕು, ಹೊಸ ಬ್ಲಡ್ ಬರಬೇಕು, ಸಾಧ್ಯ ಆದರೆ ಪ್ರಾಮಾಣಿಕರು ಬರಬೇಕು. ಬಟ್ ನಾನಂತೂ ನನ್ನ ಪಕ್ಷದ ಎಲ್ಲರೂ ನಾನು ಗೌರವದಿಂದ ನಡೆಸ್ಕೊಂಡಿದ್ದೀನಿ ಸರ್, ಎಲ್ಲರನ್ನೂ ನಡೆಸ್ಕೊತೀನಿ. ಪ್ರತಿಷ್ಠೆಗೆ ಬಿದ್ದೋದ್ರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ. Thank you sir.
Comfort ಝೋನ್ನಲ್ಲಿ ರಾಜಕೀಯ ನಡೆಯಲ್ಲ. ಯುವಜನತೆ ರಾಜಕೀಯಕ್ಕೆ ಬರಬೇಕು ಅಂದರೆ ಎಲ್ಲ ಬಿಟ್ಟು ಧೈರ್ಯದಿಂದ ಬರಬೇಕು ಎಂದು ಹೇಳಿಕೆ ನೀಡಿದ್ದಾರೆ.
ದುಡ್ದಿದ್ದಾರೆ. ಹಳ್ಳಿಗಳಿಗೆ ಬಂದಾಗ ನೋಡಿ, ನಮ್ಮ ಮುನೇಗೌಡ ಸರ್ ಸೀನಿಯರ್ ಲೀಡ್ರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಅಚ್ಚು ಅಣ್ಣ ಇದ್ದಾರೆ, ನಮ್ಮೆಲ್ಲ ಲೀಡರ್ಸ್ ಇದ್ದಾರೆ, ನಮ್ಮ ಬೈರೇಶ್ ಅಣ್ಣ, ನಮ್ಮೆಲ್ಲ ಚೇತನ್ ಎಲ್ಲ ಇದ್ದಾರೆ. ಇವ್ರಿಗೆ ಯಾರಿಗೂ ನಾನೇನು ಕಾರ್ಯಕ್ರಮ ಇದೆ ಅಂತ ಗೊತ್ತಾಗಿ ಬಂದ್ರು, ಬೆಳಗ್ಗೆಯಿಂದ ನನ್ನ ಜೊತೆ ಇದ್ದಾರೆ, ಅಲ್ವಾ? ನಾನು ಕಾರ್ಯಕ್ರಮ ಇದ್ದಾಗ ಬಂದು ಬಡವ್ರ ಬಗ್ಗೆ ಕಾಳಜಿ ಇದ್ರೆ ನೋಡಪ್ಪ, ನಾನು 3:15 3:30ಗೆ ಎದ್ದೇಳ್ಬೇಕು, ಅರ್ಥ ಆಯ್ತಾ? ಎದ್ದು ಬಂದು ಹಳ್ಳಿಗಳು ಸುತ್ತಬೇಕು ಅಲ್ವಾ? ನಮ್ಮ PS ಆಗಲಿ ನಮ್ಮ ಬ್ರದರ್ ಆಗಲಿ ಫೋನ್ ಮಾಡಿ ಕರೀತಾರೆ, ಬಂದರೆ ಒಳ್ಳೇದು, ಬಡವರ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಏನಾಗಿದೆ ಆಕ್ಚುಲಿ, ದೂರು ಕೊಟ್ಟಿದಾರ? ನಾನೇನು ನೋಡ್ಲಿಲ್ಲ. ನಾನು ಜನರಲ್ ನೋಡಿ, ನೀವು ಒಂದು ಗಮನಿಸಿ, ನಾನು ರಾಜಕಾರಣಕ್ಕೆ ಬಂದಾಗಿಂದ ಸೋಷಿಯಲ್ ಮೀಡಿಯಾ ನೋಡಲ್ಲ ನಾವು.
ದೂರು ಕೊಟ್ಟಿದ್ದಾರೆ. ಪ್ರೆಸ್ ಮೀಟ್ ಕೂಡ
ಮಾಡ್ಲಿ, ತೊಂದರೆ ಇಲ್ಲ. ಅಂದ್ರೆ ದೂರು ಕೊಟ್ಟಿರೋದು BJP ಅವರು, ಟೀಕೆ ಮಾಡಿರೋದು BJP ಅವರು.
ಅಲ್ಲ ಅಲ್ಲ ಅಲ್ಲ, ಇಲ್ಲ.
ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ರೆ ದೂರು ಕೊಡಲ್ವೇ? ಮೋಸ್ಟ್ಲಿ BJP ಇದ್ದು ಕಾಂಗ್ರೆಸ್ ಮೇಲೆ ದೂರು ಕೊಟ್ಟಿದಾರ ಅಂತ ನೋಡ್ತೀನಿ. ಅದೇನು ಅಂತ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲದೆ ಮಾತಾಡೋದು ಸೂಕ್ತ ಇರಲ್ಲ. ಒಂದ್ ಲೈಫಲ್ಲಿ ನೆನ್ಪಿಟ್ಕೋ, ಸರಿಯಾಗಿ ನೋಡ್ಲಿಲ್ಲ, ಸರಿಯಾಗಿ ಭೇಟಿ ಆಗ್ಲಿಲ್ಲ ಅಂದ್ರೆ ಲವರ್ನೇ ಮರ್ತೋಗ್ತೀವಿ ನಾವು, ಅಲ್ವಾ? ಅಲ್ವಾ? ಜವಾಬ್ದಾರಿ ಯಾರ್ದು? ಪದೇ ಪದೇ ಬಂದು ಓಡಾಡ್ಕೊಂಡಿದ್ರೆ ಎಲ್ಲ ಸರಿ ಹೋಗುತ್ತಲ್ಲ ಅಲ್ವಾ? ನಾನು ಆರತಿ ಎತ್ತಕ್ಕಾಗುತ್ತೇನಪ್ಪ? ನಾನು ಬೂತಲ್ಲಿರೋ ನಿಷ್ಠಾವಂತರಿಗೆ ಗೌರವ ಕೊಡ್ತಾ ಇದ್ದೀನಿ. ಬೂತಲ್ಲಿ ನಮಗೋಸ್ಕರ ಬಟ್ಟೆ ಹರ್ಕೊಂಡಿರೋರ್ನ ಮುಖ್ಯವಾಹಿನಿಗೆ ತರ್ತಾ ಇದ್ದೀನಿ.
ಇಷ್ಟಂತೂ ಮಾಡ್ತಾ ಇದ್ದೀನಿ. ನಾನಂತೂ ಯಾರು ವಿರೋಧನೂ ಅಲ್ಲ, ಅವ್ರು ಬಂದು ಕೆಲಸ ಮಾಡ್ಕೊಂಡೋದ್ರೆ ನಂದು ಅಭ್ಯಂತರ ಇಲ್ಲ.
ಇನ್ನು ನನ್ನ ತಂದೆಗೆ ರಾಜ್ಕುಮಾರ್ ಇಷ್ಟ, ನನಗೆ ಶಿವಣ್ಣ, ಪುನೀತ್ ರಾಜ್ಕುಮಾರ್ ಇಷ್ಟ. ಅದಕ್ಕೆ ರಾಜಕೀಯಕ್ಕೆ ಯಂಗ್ ಜನರೇಷನ್ ಬರಬೇಕು. ನನ್ನ ಕ್ಷೇತ್ರದಲ್ಲಿ ಪಕ್ಷದ ಕಾರ್ಯಕರ್ತರನ್ನ ಗೌರವದಿಂದ ನಡೆಸಿಕೊಂಡಿದ್ದೇನೆ. ಆದರೆ ಪ್ರತಿಷ್ಠೆಗೆ ಬಂದರೆ ನನಗೂ ಅವರಿಗೂ ಸಂಬಂಧ ಇಲ್ಲ.
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಪಕ್ಷ ವಿರೋಧ ಆದರೆ ತೆಗೆದು ಬಿಸಾಕ್ತೀವಿ ಅಷ್ಟೇ. ನನಗೆ ಗೊತ್ತಿಲ್ಲ ಅದು, ನಾನು ಓದಕ್ಕೆ ಹೋಗಿಲ್ಲ. ನಾನು ನಿನ್ನೆ ನನ್ನ ಬ್ಯುಸಿಯಲ್ಲಿದ್ದೆ. ನಾನು ಜನರಲ್ ಆಗಿ ನೀವು ನೋಡಿ ನನ್ನ ಮೈಂಡ್ಸೆಟ್ ಹೇಳ್ಬಿಡ್ತೀನಿ. ನನ್ನ ಪರ ನನ್ನ ವಿರೋಧ ಯಾವುದೇ ವಿಡಿಯೋ ಬಂದರೂ ನಾನು ನೋಡಲ್ಲ, ನಾನು ಸೋಷಿಯಲ್ ಮೀಡಿಯಾ ನೋಡಲ್ಲ. ನನ್ನ ನೇಚರ್ ಇದು, ನಾನು ರಿಯಲ್ ಹೇಳ್ತಾ ಇದ್ದೀನಿ ನಿಮಗೆ ಅಲ್ವಾ. ಯಾಕೆಂದರೆ ಪರ ಬಂದರೆ ಉಬ್ಬೋಗೋದು, ವಿರೋಧ ಬಂದರೆ ಬೇಜಾರಾಗೋದೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಪಕ್ಷ ವಿರೋಧಿ ಹೋದರೆ ತೆಗೆದಾಕ್ತೀವಿ. ಅವ್ರು ಅನ್ಕೊಂಡಷ್ಟು ತುಂಬ ಸಾಫ್ಟ್ ಅಂತೂ ನಾನಲ್ಲ. ಯಾಕಾಗಿದೆ, ಯಾಕೆ ಟೆಕ್ನಿಕಲಿ ಏನಾಗಿದೆ, 2 ಸಲ ರಿಜೆಕ್ಟ್ ಆಗಿದೆ.
ಜನವರಿಯಲ್ಲೇ ಮಾಡ್ತೀನಿ ಅಂತಂದ್ರೆ.
ಅದು ರೀಸನ್ ಏನು ಅಂದರೆ, ನಾನು ಒಟ್ಟು ಕಂದವಾರದ ರೋಡ್ಗೆ 8 ಕೋಟಿ ಹಾಕಿದ್ದೆ ಸರ್. ಕೆಲವರು ಕೌನ್ಸಿಲರ್ಸ್ ಹೋಗಿ DC ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು, ಆ 8 ಕೋಟಿನ ಒಂದೇ ರಸ್ತೆ ಮೇಲೆ ಹಾಕಿದಾರೆ ಇವರು, ಅದನ್ನ ಕ್ಯಾನ್ಸಲ್ ಮಾಡಿ ನಮಗೆ ವಾರ್ಡ್ ವೈಸ್ ಕೊಡಿ ಅಂತ ಕಂಪ್ಲೇಂಟ್ ಕೊಟ್ಟರು. ಆವಾಗ ಅದೊಂದು 6 ತಿಂಗಳು ಡಿಲೇ ಆಯಿತು. ಈಗ ಕೌನ್ಸಿಲ್ ಬಾಡಿ ದೂರು ಕೊಟ್ಟಾಗ ಡಿಲೇ ಆಗೇ ಆಗುತ್ತೆ. ನಾನು ಏನು ಮಾಡಿದೆ, 20-22 ಕೋಟಿ ಅನುದಾನನ 3ರಿಂದ 4 ರಸ್ತೆ ಮೇಲೆ ಹಾಕಿದ್ದೀನಿ. ಕಂದವಾರ ಕನೆಕ್ಟ್ ಮಾಡೋದು, ಸಿಟಿ ಕನೆಕ್ಟ್ ಮಾಡೋ ರೋಡು. ಅದು ಕೆಲವು ವಿರೋಧ ಆಗಿರೋದ್ರಿಂದ ಟೆಕ್ನಿಕಲಿ ಸಮಸ್ಯೆ ಆಗಿದೆ. ಈಗ ಮತ್ತೆ ಸರಿ ಹೋಗುತ್ತೆ, ಆದಷ್ಟು ಬೇಗ ಕೆಲಸ ಸ್ಟಾರ್ಟ್ ಮಾಡ್ತಾರೆ.
ಅಲ್ಲ.